ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲನ್ನು ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಪ್ರೋತ್ಸಾಹ ಕೊಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶಕ್ತಿ. ಯವ್ವ, ಹೆಂಗ ಒಂದು ಟೈಮಿಂದು ಸಾರಿನ ಚಿಂತೆ ಕಳೀತು. ಏನೋ ಒಂದು ಕುಂಬಳಕಾಯಿ ಕೊಟ್ಟ ಹೆಂಗ ಹಸಿವಣ್ಣ ತಗೊಂಡೋಗಿ ಏನಾರ ಕುಂಬಳಕಾಯಿ ಬಸರು ಮಾಡಿ ಹ್ಞೂ ಮುದ್ದೆ ಮಾಡ್ಬಿಡ್ತೀನಿ. ಯಾಕೆ ಇಟ್ಟಂತ ಸಕ್ಕಾಗೈತೆ ಮಕ? ಏನಾಯ್ತಾ ಏನೋ? ಕೇಳೋ ನೀರು ಬಂತು ಬಂತು, ಕೇಳಂತೇಳಿ. ಜಯಕಯ್ಯ, ಯಾಕೆ ಇಟ್ಟಂತಾರ ಹಿಂಗೆ ಮಕ ಮಾಡ್ಕೊಂಡು ಹೋಗ್ತಿದ್ದಿ? ಎಲ್ಲಿ ಹೋಗ್ತಿದ್ದಿ ಕಡಿಕೆ? ಅಯ್ಯೋ ಭಾಗ್ಯಮ್ಮ, ಏನು ಹೇಳೋರಿ? ಜಯಕಯ್ಯ, ಏನೈತೆ ಹೇಳು. ಯಾಕೆ ಹಿಂಗೆ ಅಳ್ಕೊಂಡು ಹೋದ್ರೆ ಏನಂತ ತಿಳ್ಕೊಂಡ್ಲಿ? ಭಾಗ್ಯಮ್ಮ, ಭಾಗ್ಯಮ್ಮ, ಮನೆ ಮರದಿ ಕಳೆದ್ಬಿಟ್ಲು ಕಣಿ. ಮನೆ ಮರದಿ ಕಳೆದ್ಬಿಟ್ಟು ಯಾವನ್ ಜೊತೆ ಓಡೋಗ್ಬಿಟ್ಟವಳೆ ಕಣಿ. ಇವಳು ದೊಡ್ಡ ರೋಗ ಬರ, ವಾಂತಿ ಬೇದಿ ಬರ, ನಮ್ಮ ಮನೆ ಮರದಿ ಕಳೆದ್ಬಿಟ್ಲಲೇ, ಊರಲ್ಲಿ ತಲೆ ಎತ್ತದಂಗೆ ಮಾಡ್ಬಿಟ್ಲಲೇ. ಏನಕ್ಕಯ್ಯ ನೀನು ಹೇಳ್ತಿರೋದು? ನಿನ್ನ ಮಗಳ ನಿನ್ನ ಮಗಳ ಓಡೋದ್ಲ? ಒಕ್ಕಣೆ ಭಾಗ್ಯಮ್ಮ, ಒಕ್ಕಣೆ. ಸುಮ್ಕಿರು ಸುಮ್ಕಿರು. ಯಾಕೆ ಹಿಂಗೆ ನಿಂತ್ಕೊಂಡು ಬೀದಿ ಅಳ್ತಿ? ಯಾರನ್ನ ಕೇಳಿಸ್ಕೊಂಡರು? ಯಾರಿಗೂ ಇನ್ನೂ ಇಸೆ ಗೊತ್ತಿಲ್ಲ ಅಲ್ವಾ? ಎಲ್ಲೋತಿದ್ದೆ ಈ ಕಡೆಗೆ ನೀನಿನ್ನ? ಯಾರಪ್ಪ ಹಿಂಗೆ ಹೇಳ್ಬೇಕಣೆ. ಯಾರಪ್ಪ ಹೊಲ್ತಾವ ಅವನೇ, ಹೊಲ್ತಾವ ಅವನೇ, ಹೇಳ್ಬಿಟ್ಟು ಬರ್ತೀನಿ ಕಣೆ. ಯಾಕಯ್ಯ ಹಿಂಗೆ ಹೇಳ್ತಿದ್ಯಾ? ಅಲ್ಲ, ಅಂತ ಹುಡುಗಿ ಅಲ್ಲ ಕಣೆ ನಿನ್ನ ಮಗಳು. ಹಾಂ, ಏನು ಬಂತೆ ಇದಕ್ಕೆ ಗ್ರಾಚಾರ? ಏನು ಗ್ರಾಚಾರನೇ ಇದಕ್ಕೆ ಹಿಂಗಾಯ್ತು? ಪಾಪ ರಂಗಣ್ಣ ಹಿಂಗೆ ತಿಳ್ಕೊಂಡ್ರೆ ಎಷ್ಟೊಂದು ಮನ್ಸಿಗೆ ನೋವು ಮಾಡ್ಕೊಂತದೆ. ಮಕ್ಳ ಮೇಲೆ ಜೀವ ಇಕ್ಕೊಂಡಿತ್ತು, ಒತ್ತಡ ಇಟ್ಕೊಂಡಿತ್ತು. ನೋಡಿದ್ರೆ ಅವನ ಜೊತೆ ನೋವು ಓಡೋಗ್ಬಿಟ್ಟವಳೆ ಅಂದರೆ ರಂಗಣ್ಣ ಹಂಗೆ ಏನಾಗ್ತದೆ ಜಯಕಯ್ಯ? ನೀನು ಈ ಪಾಟಿ ಹತ್ಕೊಂಡು ಹೋಗಿ ಹೇಳಿದ್ರೆ ಬೀದಿ ಆದಿರಂಪ ಬೀದಿರಂಪ ಮಾಡ್ಕೊಂಡು ನಾಲ್ಕು ಜನ ಗೊತ್ತಾಗಲ್ವೇನಕ್ಕಯ್ಯ? ಯಾಕಕ್ಕಯ್ಯ ನೀನು ಹಿಂಗೆ ಮಾಡ್ತಿದ್ಯಾ? ನೀ ಅದ್ಗೆಟ್ ನನ್ನ ಸೌತಿ ಹಿಂಗೆ ಮಾಡ್ಬಿಟ್ಲಲ್ಲೇ ಹಾಗೆ ಅದ್ಗೆಟ್ ನನ್ನ ಸೌತಿ ಹಿಂಗೆ ಮಾಡ್ಬಿಟ್ಟು ಊರಲ್ಲಿ ನನ್ನ ಮರ್ವಾದೆ ಕಳೆದ್ಬಿಟ್ಲಲ್ಲೇ. ಇವನೇ ಗಿಣಿ ಹಂಗೆ ಸಾಕೊಂಡಿದ್ದ ಕಣಿ. ಇವನ್ ಬೇಕೋ ಬೇಡ ಕಣಿ, ಬೇಕಾದ್ರು ತಿನ್ಕೊಂಡು ಅವಳಿಗೆ ಇವನ್ ಬೇಕೋ ಎಲ್ಲ ತಕ್ಕೊಟ್ಟು ಹಿಂಗಿಂತ ಚಂದ ಕೊತ್ತಳೆ ಅನ್ಕೊಂಡಿದ್ದೆ. ಮುಂಡೆ ಹಿಂಗೆ ಮಾಡ್ಬಿಟ್ಲಲ್ಲೇ. ಈ ಮುಂಡೆ ಹಿಂಗೆ ಮಾಡಿ ಮರ್ವಾದೆ ಕಳೆದ್ಬಿಟ್ಲಲ್ಲೇ. ಅಪ್ಪ ಮುಂದೆ ಊರಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕಾಗತ್ತೇನೆ ಇನ್ನು ನಮಗೆ? ಬಾಗಿ ಕುಕ್ಕೊಂಡಿದ್ಲು ಕಣಿ, ರೂಮಲ್ಲಿ ಕುಕ್ಕೊಂಡಿದ್ಲು. ಕಾಲೇಜ್ ಬಿಡಿಸಿದವ್ರಪ್ಪಯ್ಯ. ಸುಮ್ಮನೆ ಕುಕ್ಕೊಂಡಿದ್ಲು, ಮನೇಲೇ ಇದ್ಲು. ಬಿಡು, ಇನ್ನೆಲ್ಲೋ ಐತದೆ, ಎಲ್ಲೂ ಹೋಗಲ್ಲ ಅಂತ ನಾನು ಯಾ ಮಾರ್ಬಿಟ್ಟೆ ಕಣಿ, ಯಾ ಮಾರ್ಬಿಟ್ಟೆ. ಎತ್ಲ ಕಡೆ ವಸಿ ಆ ಉಳ್ಳಿ ಬೀಜ ಹಾಕಣ ಅಂತ ಹೋಗಿದ್ದೆ. ನೋಡಿದ್ರೆ ಈ ಮುಂಡೆ ಹಿಂಗೆ ಮಾಡ್ಬಿಟ್ಟವಳೆ. ನಾನು ಏನೇ ಮಾಡಲಿ ಭಾಗ್ಯಮ್ಮ? ಮರುವಾದೆ ಹೋಯ್ತಲ್ಲೇ ನಮ್ಮದು. ತಲೆ ಎತ್ನಾಗ ತಿರ್ಗಾಕ್ತಂಗೆ ಆಗೋಯ್ತಲ್ಲೇ ನಮ್ಮದು ಕತೆ. ಅಕ್ಕಯ್ಯ ಸುಮ್ಕಿರು, ಈಗ ಹೊಲ್ತಕ್ಕೆ ಹೋಗ್ಬೇಡ ನಡಿ. ಬರ್ತದೆ ರಂಗಣ್ಣಯ್ಯ ಮನೆ ಬಂದಾಗ ಹೇಳಿದ್ರಾಯ್ತು ಅಂತ ಐಸಿ ಎಲ್ಲ ಹಿಂಗೆ ಆದಿರಂಬ ಬೀದಿರಂಬ ಮಾಡ್ಕೊಂಬಾರ್ದು. ನಡಿ ಅಕ್ಕಯ್ಯ, ನಿಂಗೆ ಗೊತ್ತಾಗಕ್ಕಿಲ್ಲ ನಡಿ. ಬರ್ತದ ರಂಗಣ್ಣಯ್ಯ. ಅಲ್ಲಿ ಆಚೆ ದುಡಿತಿರೋ ಗಂಡಸ್ಗೆ ನೀನು ಹೋಗಿ ಹಿಂಗೆ ಹೇಳಿದ್ರೆ ಎದೆ ಹೊಡೆದಕ್ಕಿಲ್ವ ರಂಗಣ್ಣ ಹಿಂಗೆ? ಬೇಡ ನಡಿ. ನಿಂಗೇನು ತಲೆಯಲ್ಲಿ ಬುದ್ಧಿ ಐತಿ ಅನ್ಕೊಂಡಿದ್ದೆ ನಾನು, ಹಿಂಗೆ ಅಂತ ತಿಳ್ಕೊಂಡಿರ್ಲಿಲ್ಲ ನಾನು. ಏ ನಡಿ ನಡಿ ನೀನು. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ವಲ್ಲೇ ಭಾಗ್ಯಮ್ಮ, ಏನು ಮಾಡಬೇಕು ಅಂತಲೇ ಅರ್ಥ ಆಗಲ್ಲ ಕಣೆ. ಕೈ ಕಾಲೇ ಆಡ್ದಂಗೆ ಆಯ್ತೈತೆ. ನಾನು ಏನೇ ಮಾಡಲಿ, ಒಂದು ದಿಕ್ಕೇ ತೋರಿಸ್ತಿಲ್ಲ ಕಣೆ. ಇವಳು ಹಿಂಗೆ ಮಾಡ್ಬಿಟ್ಲಲ್ಲೇ, ಎತ್ತೊಟ್ಟೆಗೆ ಬೆಂಕಿ ಹಾಕ್ಬಿಟ್ಲಲ್ಲೇ ಇವಳು. ನಡಿ ನೀನು, ನಡಿ ಸುಮ್ಮನೆ ಈಗ.
ಓಕೆ ಬಾ ಕುಕ್ಕ ಬಾ ಇಲ್ಲಿ. ಅಕ್ಕಯ್ಯ, ನನ್ನ ಮಾತು ಕೇಳು, ಕುಕ್ಕ ಬಾ ಈ ಕಡೆ. ಪಾಪ ನಮ್ಮ ಜಯಕೈ ಸಂಕಟ ನೋಡೋಕ್ಕಾಯ್ತಿಲ್ಲ. ಅಕ್ಕಯ್ಯ, ಸಮಾಧಾನ ಮಾಡ್ಕೋ. ನೀನು ಹಿಂಗೆ ಹಿಂಗಾಯ್ತು ಅಂತ ಒಳಗೆ ನೀನು ಅಲ್ಲಿ ಹೊಲ್ತಕ್ಕೆ ಅಲ್ಲಿ ರಂಗಯ್ಯನಿಂಗೆ ಹೇಳಿದ್ರೆ ಅದ್ರ ಮನಸ್ಸು ಏನಾಗ್ತದೆ ಅಂತ ನಿಂಗೆ ಏನು ಬುದ್ಧಿ ಬೇಡವನಕ್ಕಯ್ಯ? ಎಲ್ಲ ನಿನಗೆ ಓದ್ತಿದ್ಯಾ, ನಾನೇನೋ ನಾನು ಸಿಕ್ಕಲಿಲ್ಲ ಅಂದಿದ್ರೆ ನೀನೇ ಎಲ್ಲ ನಿಮ್ಮ ಮನೆ ಗುಟ್ಟನ್ನ ಅದಿರಂಪ ಬಿದ್ದಿರಂಪ ಮಾಡ್ಬಿಡ್ತಿದ್ದಲ್ಲ. ಅಲ್ಲ, ನಿನ್ನ ತಲೆಯಲ್ಲಿ ಏನೈತೆ? ಹೊಸಿ ತಾಳ್ಮೆಯಿಂದ ಇದು ಮಾಡೋಕ್ಕಾಗಲ್ವ ನಿಂಗೆ? ಹಿಂಗೆ ಓಡೋಗೆಲ್ಲ ಗೋಳಾಡ್ಕೊಂಡು ಹತ್ಕೊಂಡು ಹೋದ್ರೆ ದಾರಿಲಿ ನಾನು ಸಿಕ್ತಾಗ ಸಿಕ್ಕಿ ಯಾರನ್ನದ ಏನಾಯ್ತು ಎತ್ತಾಯ್ತು ಅಂತ ವಿಚಾರಿಸಿದ್ವಿ. ಏನು ಇದು ನಿನಗೇನು ಅರಿವು ಆಗಲ್ವೇನಕ್ಕಯ್ಯ? ಇನ್ನೇನು ಉಳ್ದೈತೆ ಭಾಗ್ಯಮ್ಮ? ಏನು ಮಾಡಬೇಕು ಅಂತ ದಿಕ್ಕೆ ತೋಚಲ್ವಲ್ರಿ, ಕೈ ಕಾಲೇ ಆಡಲಿಲ್ಲ. ಹೋಗಿ ಅವ್ರ ಅಪ್ಪಂಗೆ ಹೇಳ್ಬಿಡೋಣ ಅಂತ ಓಡೋದ್ನೆ ಕಣೆ, ಆಗಿಲ್ವಲ್ಲಿ. ಸುಮ್ಕಿರು, ನೀನೇನು ಯೋಚನೆ ಮಾಡಬೇಡ. ಅಪ್ಪ ಅಮ್ಮ ಅಂತ ಬೇಡ ಅಂತ ಹೋಗವಳೆ, ಅನ್ಭವಿಸ್ತಾಳೆ, ಅನ್ಭವಿಸ್ತಾ ಗೊತ್ತಾಯ್ತದೆ ಅಪ್ಪ ಅಮ್ಮನ ಬೆಲೆ ಏನು ಅಂತ. ನೀನು ಸುಮ್ಕಿರು, ಸಮಾಧಾನ ಮಾಡ್ಕೊ. ಅದು ಯಾವನ ಯಾವ ಎತ್ತು ಅಂತ ನೋಡಿ ಹುಡುಕಿ ನೀನೇ ನಿಂತು ಮುದ್ದೆ ಮಾಡಿಸ್ಬಿಟ್ರಿ. ಸುಮ್ಮನೆ ಹಿಂಗೆಲ್ಲ ಆಗೋಕ್ಕಿಂತ ಮರ್ಯಾದನ ಉಳ್ಕೊಂತದೆ. ಏನು, ನಾನು ಅವಳಿಗೆ ಮುಂದೆ ನಿಂತು ಮದುವೆ ಮಾಡ್ಬೇಕಾ? ಅದು ಯಾವನ ಎತ್ತ ಕುಲ ಗೋತ್ರ ಒಂದು ಗೊತ್ತಿಲ್ಲ, ಪೋಲಿನೋ ಪಕಾರಿನೋ ಓ ಎಂತನೋ ಎಲ್ಲಿರ್ತಾನೋ ಯಾವನು ಒಂದು ಗೊತ್ತಿಲ್ಲ, ನಾನು ಕರೆದ್ಬಿಟ್ಟು ಮದುವೆ ಮಾಡಿಸ್ಕೊಡ್ಲ ಅವಳಿಗೆ ಅವನಿಗೆ? ಏನು ಹೇಳ್ತಿದ್ಯಾ ನೀನು? ಬೇಕಾಗಿಲ್ಲ, ಇಂಥ ಮಕ್ಕಳು ಇರೋಕ್ಕಿಂತ ಹೋದ್ರು ಹೋಗಲಿ. ನಾನು ಈ ಜನ್ಮದಲ್ಲಿ ಮಗಳು ಸತ್ಲು ನನ್ನ ಪಾವಿ ಅಂತ ಇರ್ತೀನಿ ಹೊರ್ತು ಯಾವತ್ತೂ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡಲ್ಲ. ನಮಗೆ ಬೆಲೆ ಇಲ್ಲ ಅಂದ್ಮೇಕೆ ನಾವು ಯಾಕೆ ಈಟು ವರ್ಷ ಓದಿಸಿ ಸಾಕಿ ಬೆಳೆಸಿ ಹಾಂ ಮಕ್ಕಳು ಮರಿ ಅಂತ ಜೀವ ಇಟ್ಕೊಂಡು ಕೂತಿದ್ರೆ ಇಂಥ ಮುಂಡೆ ಹಿಂಗೆ ಮಾಡಿಬಿಟ್ರೆ ಏನೇ ಬಂತು ಬೆಲೆ ಗೌರವ ಏನೇ ಬಂತು ಭಾಗ್ಯಮ್ಮ? ಬೇಕಾಗಿಲ್ಲ ಕಣೆ, ಅವಳು ನನ್ನ ಪಾಲಿಗೆ ಸತ್ಲು ಅಂತ ಬದುಕ್ತೀವಿ, ಮಕ್ಕಳೇ ಇಲ್ಲ ಅಂತ ಬದುಕ್ತೀವಿ ಕಣೆ. ಬೇಡ, ಇಂಥ ಮಕ್ಕಳು ಹುಟ್ಟೋದೇ ಬೇಕಾಗಿಲ್ಲ, ಸುಮ್ಕಿರು. ಅಂದರೆ ಹೆಂಗಕ್ಕಯ್ಯ, ಇರೋದೊಬ್ಳೆ ಮಗಳು ಏನೋ ತಪ್ಪು ಮಾಡವಳೆ, ಏನೋ ಹುಡುಕ್ಸಿ ಮಾಡಿಸಿ ಕರ್ಕೊಂಬಂದು ಮುಂದೆ ನಿಂತು ಮದುವೆ ಮಾಡಿಸಿ ಇಲ್ಲೇ ಕಣ್ಮುಂದೆ ಇರಿಸ್ಕೊಂಡ್ರಿ ಇನ್ನೇನು ಮಾಡ್ತೀರಾ? ಇಲ್ಲ ಕಣೆ, ಆ ಮಾತು ಮಾತ್ರ ಆಡಕ್ಕೆ ಹೋಗ್ಬೇಡ. ಇಲ್ಲ, ನಮ್ಮ ಪಾಲುಗಳು ಸತ್ಲು ಸತ್ತೋದ್ಲು ಅಷ್ಟೇ. ಅಯ್ಯೋ, ಈ ಹುಡುಗ ಹುಡ್ಕಂಡೇ ಬಂದ್ಬಿಡ್ತು. ಏನಾರ ಹೊಸಿ ತಡ ಆದರೆ ಮನೆ ಕಡೆ ಬರೋದು ಹುಡ್ಕಂಡೇ ಬಂದ್ಬಿಡ್ತವೆ. ಯಾಕಲ್ಲ ನಡಿಲ್ಲ, ಈ ಸ್ಕೂಲ್ ಇಲ್ಲ ಅಂದ್ಬಿಟ್ರೆ ಒಂದಿನ ಭಾನುವಾರ ಸಿಕ್ಬಿಟ್ರೆ ಸಾಕಿ. ಓಕೆ, ಯಾಕೆ ಬಂದಲ್ಲ ನಡಿಯ ಮನೆಗೆ? ಏನು ಮಾಡ್ತಾವಳ ಪುಟ್ಟಿ?
ಏ ಯವ್ವ ಬಾ, ಹೊಟ್ಟೆ ಹಸಿತೈತೆ, ಅನ್ನ ಕೊಡು ನಂಗೆ. ನೀನು ಹಿಂಗೆ ಬಂದು ಕುತ್ಕೊಂಡ್ಬಿಟ್ಟಿದ್ಯಾ ನನಗಲ್ಲಿ ಹೊಟ್ಟೆ ಏನೋ ಅನ್ಸುತ್ತೈತೆ ಗೊತ್ತಾ? ಪುಟ್ಟಿ ನೋಡ್ತಾವಳೆ, ಬಾ ನೀನು. ನಿಂಗೆ ಮಾತೊಂದು ಬಿಟ್ರೆ ಏನು ಬರಕಿಲ್ಲ.
ಏಯ್ ನಡಿಲ್ಲ, ಇಕ್ಕೊಂಡು ಆಗಿರೋದನ್ನ ಇಕ್ಕೊಂಡು ಉಣ್ಣಕ್ಕೆ ನಿನಗೆ ಬರ್ಬೇಕಲ್ಲ. ಹೋಗಲ್ಲ, ಅಲ್ಲಿ ರೊಟ್ಟಿಯವೇ ಚಟ್ನಿ ಐತೆ ಹಾಕೊಂಡು ತಿಂದು ಹೋಗಿ ಆಟಾಡ್ಕೊ ಹೋಗು, ಬತ್ತೀನಿ ಹೋಗು.
ಬೇಗ ಬಾ ಎದ್ದು.
ನಡಿಲ್ಲ, ಬತ್ತೀನಿ ನಡಿಲ್ಲ.
ಈ ಯವ್ವ ಅಂತ ಯಾವಾಗ ಮಾತು ಸಿಕ್ಬಿಟ್ರೆ ಮುಗೀತು ಯಾವನ್ ಕತೆ.
ಹ್ಞೂ ಹಾಗೆಮ್ಮ ಹೋಗಿ ಹುಡುಗರಿಗೇನೋ ಹೊಟ್ಟೆ ಇಸ್ಕೊಂಡವೆ ಕೊಡೋಗು. ಏನೋ ನಮ್ಮ ಹಣೆ ಬರ ನಾವು ಕೇಳ್ಕೊಂಬಂದಿರೋದು ಅನ್ಭವಿಸ್ಬೇಕು. ಹ್ಞೂ ಎಲ್ಲ ಅನ್ಭವಿಸ್ಬೇಕು. ಹೋಗಿ ಹೋಗಿ ಹುಡುಗರಿಗೆ ಏನಾರ ಹೊಟ್ಟೆಗೆ ಕೊಡೋಗು. ಕಣಕಯ್ಯ, ಹೋಯ್ತೀನಿ, ಟೈಮ್ ಐತದೆ. ನೀನು ಹಂಗೆ ದಾರಿಲೆಲ್ಲ ಎಳ್ಕೊಂಡು ಅಲ್ಲೇ ರಂಗಣ ಐತಕ್ಕೆ ಅಲ್ಲೇ ಒಳಬೇಡ, ಸುಮ್ಕಿರು. ಸಮಾಧಾನದ ಮನೆಗೆ ಬರಲಿ ರಂಗಣಯ್ಯ, ಉಣ್ಲಿ, ಆಮೇಲೆ ಹೇಳು. ಸುಮ್ಕೆ ಯಾಕೆ ಪಾಪ ಅದಕ್ಕೂ ಸಿಕ್ಕೊಂಡು ಜೀವ ಇಕ್ಕೊಂಡಿತ್ತು ಮಗಳು ಅಂತ ಹಿಂಗೆ ಓಡೋಗಳೆ ಅವನ ಜೊತೆನೆ ಅಂದರೆ ಅದಕ್ಕೂ ತಡೆಯೋಕ್ಕಾಗಕ್ಕಿಲ್ಲ. ಸುಮ್ಕಿರು, ಬೇಡ, ಬರಲಿ ಸಮಾಧಾನವಾಗಿ. ನೀನು ಹಂಗೆ ಹೊತ್ಕೊಂಡು ಓಡೋದ್ರೆ ಅದಕ್ಕೆ ಎದೆ ಹೊಡೆದಾಗುತ್ತೆ. ಯಾ ಸುಮ್ಕಿರಕಯ್ಯ, ಹಂಗೆಲ್ಲ ದುಡುಕ್ಬೇಡ, ಹೊಸಿ ತಾಳ್ಮೆಯಿಂದ ಇರು, ಏನೂ ಆಗಕ್ಕಿಲ್ಲ. ಬತ್ತಾಳೆ, ಪೊಲೀಸ್ಗೆ ಯಾರನ್ನ ಕಂಪ್ಲೇಂಟ್ ಕೊಟ್ಟರೆ ಯಾರನ್ನ ಹುಡ್ಕೊಡ್ತಾರೆ, ಸುಮ್ಕಿರು.
ಬೇಡ ಕಣೆ, ಯಾವ ಪೊಲೀಸ್ ಸ್ಟೇಷನು ಕಂಪ್ಲೇಂಟು ಅಂತ ಹೇಳು ಬೇಡ, ಸುಮ್ಕಿರು. ಅಪ್ಪ ಅಮ್ಮನ ಮೇಲೆ ಗೌರವ ಪ್ರೀತಿ ಇರೋಳು, ಇಂಥ ಮುಂಡೇರು ಇದ್ರೆಷ್ಟು ಹೋದ್ರೆಷ್ಟು, ಹಂಗೇನಾರ ಆಸೆ ಪ್ರೀತಿ ಇದ್ರೆ ಇರೋಳು. ಹಾಂ ಬಿಡು, ಯಾವನ್ನ ಹೊಡಿಕೊಂಡವಳೆ ಹೋಗ್ಬಿಟ್ಟು ಏನೋ ಅವಳಾಣೆ ಪಡು, ಅವಳ ಜೀವನ ಯಾವನಾರ ಮಾಡ್ಕೊಂಡು. ಇನ್ನೊಂದಿನ ನಮ್ಮ ಮನೆ ಹೊಸಲು ಮೆಟ್ಟಕ್ಕೆ ಬಿಡಕ್ಕಿಲ್ಲ ಅಷ್ಟೇ. ಓದ್ತಾಳೆ ಓದ್ತಾಳೆ ಅಂತ ಎಲ್ಲ ಮಾಡಿದ್ನಲ್ಲಿ ಹಿಂಗಾಯ್ತಲ್ಲಿ, ಹಿಂಗಾಯ್ತು. ಸುಮ್ಕಿರಕ್ಕೆ ಸಮಾಧಾನ ಮಾಡ್ಕೊ. ಆ ಹುಡುಗರಿಗೆ ಹೊಟ್ಟೆ ಇಸ್ಕೊಂಡವೇನೋ ಹಿಂಗೆ ಹೋಗ್ಬಿಟ್ಟು ಏನೋ ಮನೆ ಕಡೆ ನೋಡ್ಕೊಂಡು ಬಂದ್ಬಿಡ್ತೀನಿ. ಸುಮ್ಕಿರು, ನೀನು ಎಲ್ಲೂ ಹೋಗಂಗಿಲ್ಲ. ಏಳು ದಿನ ನೋಡು, ತಿರ್ಗಾ ನೀನು ಅಲ್ಲಿ ಹೋಗ್ಬಿಟ್ಟು ಇದು ಮಾಡಿದ್ರೆ ರಂಗಣ ಹಿಂಗೆ ಇದಾಯ್ತದೆ. ಹಾಂ, ಎಷ್ಟು ಮೇಲೆ ನೀನು ಇಷ್ಟ ಕಣವ. ಇಲ್ಲ ಕಣೆ ಬಾಗಿ, ಇಲ್ಲ, ನೀನು ಹೇಳಿದ್ದು ದಿಟಾನಿ. ಇಲ್ಲ, ನನಗೆ ಕೈ ಕಾಲೇ ಆಡಲಿಲ್ಲ ಕಣೆ ಒಂದು ಕ್ಷಣಕ್ಕೆ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಬಾಗಿ. ಓಡ ಹೋತಿದ್ದೆ, ಹೊಲ್ದಕ್ಕೈತೆ ಹೇಳೋಣ ಅವ್ರ ಅಪ್ಪಂಗೆ ಅಂತ. ಹೋಗಲ್ಲ ಹೋಗಿ, ಹೋಗಲ್ಲ ಕಣಕಯ್ಯ. ಹುಷಾರು, ಜಪಾನ. ಮನೆಗೆ ಬಂದಾಗ ಹೇಳಿದ್ರೆ ಆಯ್ತದೆ. ಹ್ಞೂ ಯಾವನ ಆ ಹುಡುಗಿಗೆ ಅದು ಏನು ಹಿಡ್ದಿತ್ತು ಅಂತೀನಿ. ಯಾಕೆ ಹಿಂಗೆ ಮಾಡ್ತವೆ? ಚೆನ್ನಾಗೇ ಇರ್ತವೆ, ಹಾಂ ಹಿಂಗೆ ಮಾಡ್ಬಿಡ್ತವೆ ಎತ್ತೋರ್ಗೆ. ಏನೋ ಏನಪ್ಪ ಈ ಕಾಲದವು ಹಿಂಗೆ ಆಡ್ತವೆ. ಹ್ಞೂ ಹಣೆ ಬರ ಇದ್ದಂಗೆ ಆಯ್ತದೆ ಅಕ್ಕಯ್ಯ. ಸುಮ್ಕಿರು, ಧೈರ್ಯ ಆಗಿರು, ಬರ್ತೀನಿ ನಾನು ಒಳಗೆ.